ಇನ್ನು ಮೈತ್ರಿ ಏನ್ ಮಾಡ್ತಾ ಇದೆ? ಮೈತ್ರಿ ಪಡೆ ಎಂಟು ಕ್ಷೇತ್ರ, ಎಂಟು ದಿನ, ಎಂಟು ಬೃಹತ್ ಸಮಾವೇಶ ಅಂತದೊಂದು ಪ್ಲಾನಿಂಗ್ ರಂಗೇರ್ತಾ ಇದೆ ಮಂಡ್ಯದ ಅಖಾಡ. ಇವತ್ತಿನಿಂದಲೇ ಇವತ್ತಿನಿಂದ ಏಪ್ರಿಲ್ ಇಪ್ಪತ್ನಾಲ್ಕರವರೆಗೂ ಕೂಡ ಅಬ್ಬರದ ಮತ ಬೇಟೆಗೆ ಎನ್ ಡಿ ಎ ಮೈತ್ರಿಕೂಟ ಮುಂದಾಗ್ತಾ ಇದೆ. ಪ್ರಚಾರದ ಅಖಾಡಕ್ಕೆ ಕುಮಾರಸ್ವಾಮಿ ಧುಮುಕ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ಸಾರಥಿ ಸಕ್ಕರೆ ನಾಡಿನಲ್ಲಿ ಜೊತೆಯಾಗಿ ಮತ ಶಿಕಾರಿಗೆ ಮುಂದಾಗ್ತಾ ಇದ್ದಾರೆ. ಅಂದ್ರೆ ವಿಜೇಂದ್ರ ಮತ್ತು ಕುಮಾರಸ್ವಾಮಿ ಇಬ್ರು ಜೋಡೆತ್ತಿನಂತೆ ಮಂಡ್ಯದಲ್ಲಿ ಪ್ರಚಾರಕ್ಕೆ ಧುಮುಕ್ತಾ ಇದ್ದು ಇವತ್ತಿನಿಂದಲೇ ಅಬ್ಬರ ಶುರುವಾಗುತ್ತೆ. ಮಳವಳ್ಳಿಯ ಕನಕದಾಸ ಕ್ರೀಡಾಂಗಣದಲ್ಲಿ ಇವತ್ತು ಸಮಾವೇಶ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಸಮಾವೇಶಕ್ಕೆ ಎಚ್ ಡಿ ಕೆ ವಿಜಯೇಂದ್ರ ಜಂಟಿಯಾಗಿ ಚಾಲನೆ ಕೊಡ್ತಾರೆ. ಕೊನೆ ಹತ್ತು ದಿನ ಕೊನೆ ಹತ್ತು ದಿನದಲ್ಲಿ ಮತದಾರರಲ್ಲಿ ಅವರನ್ನ ಅವರ ಕೋರಿಕೆ ಜೊತೆ ಅವರ ಬೇಡಿಕೆಯನ್ನ ಇಟ್ಟು ಅವರ ಮನವನ್ನ ಗೆಲ್ಲಿದೋಕ್ಕಾಗಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಯತ್ನಕ್ಕೆ ಈಗ ಮೈತ್ರಿ ಪಡೆ ಮುಂದಾಗ್ತಾ ಇದೆ. ಯಾಕಂದ್ರೆ ಪ್ರತಿಷ್ಠೆಯ ಕಣ ಖುದ್ದು ಕುಮಾರಸ್ವಾಮಿಯವರು ಧುಮುಕಿರುವಂತಹ ಹಿನ್ನೆಲೆಯಲ್ಲಿ ಶತಾಯಗತಾಯ ಗೆಲ್ಲೇಬೇಕು, ಮೈತ್ರಿ ಪಡೆ ಮಂಡ್ಯವನ್ನ ವಶಕ್ಕೆ ಪಡಿಲೇಬೇಕು ಅನ್ನುವಂತಹ ದೃಷ್ಟಿಯಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರಕ್ಕೆ ಧುಮುಕಿದ್ದಾರೆ. ಮಳವಳ್ಳಿಯ ಕನಕದಾಸ ಕ್ರೀಡಾಂಗಣದಲ್ಲಿ ಇವತ್ತಿನಿಂದ ಸಮಾವೇಶ. ಇವತ್ತಿನಿಂದ ಎಂಟು ದಿನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಂಟು ದಿನ ಎಂಟು ಸಮಾವೇಶವನ್ನ ನಡೆಸೋದಕ್ಕೆ ಭಾರಿ ತಯಾರಿಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.